ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇವತ್ತು ಮುಸ್ಲಿಂ ಸಮುದಾಯ, ನಮ್ಮ ಮುಸ್ಲಿಂ ಸಮುದಾಯವರದ್ದು ಮಟನ್ ಕರಿ ಯಾವ ಥರ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ, ಮದುವೆ ಫಂಕ್ಷನಲ್ಲಿ, ಮಸೀದಿಯಲ್ಲಿ.
ಇವತ್ತು ನಾನು ಮುಸ್ಲಿಂ ಸ್ಟೈಲಲ್ಲಿ, ಅಂದರೆ ಮಸೀದಿಯಲ್ಲಿ ನೋಡ್ಬೋದು ಅಥವಾ ನೀವು ಮದುವೆ ಮನೆಯಲ್ಲಿ ನೋಡ್ಬೋದು, ನಮ್ಮ ಮುಸ್ಲಿಮ್ಸ್ ಅವರದ್ದು ಮಟನ್ ಕರಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಸ್ವಲ್ಪ ನಾನು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೇನೆ. ಆಮೇಲೆ ಅದಕ್ಕೆ ನಾನು ನೀರುಳ್ಳಿ ಹಾಕ್ತಾ ಇದ್ದೇನೆ. ನಾನು 1 ಕೆಜಿ ಮಟನ್ ಮಾಡ್ತಾ ಇದ್ದೇನೆ. ಸೊ ಅದಕ್ಕೆ ಒಂದು ಐದಾರು ನೀರುಳ್ಳಿ ಹಾಕ್ತಾ ಇದ್ದೇನೆ, ಚಿಕ್ಕದ್ದು. ದೊಡ್ಡ ಆದರೆ ಎರಡು ಮೂರು ಸಾಕು. ನೀರುಳ್ಳಿ ಜಾಸ್ತಿ ಹಾಕಬೇಡಿ, ಸಿಹಿ ಆಗುತ್ತೆ ನಮ್ಮ ಸಾರು. ಸೊ ನೀರುಳ್ಳಿ ಸ್ವಲ್ಪ ಕಡಿಮೆ ಹಾಕಬೇಕು, ತುಂಬ ಕಡಿಮೆ ಅಲ್ಲ, ಮೀಡಿಯಮ್ ಆಗಿ. ಅದು ಒಳ್ಳೆಯಿಂದ ಫ್ರೈ ಆಗಲಿ. ಇದನ್ನು ಸಣ್ಣಾಗಿ ರುಬ್ಕೊಳ್ಬೇಕು. ಟೊಮೆಟೊ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ, ಕಾಯಿ ಮೆಣಸು ಹಾಕಬೇಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕ್ಕೊಳ್ಳಿ ಪೇಸ್ಟ್ ಮಾಡುವಾಗ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕು. ನೋಡಿ, ಫ್ರೈ ಆಗ್ತಾ ಇದೆ ನೀರುಳ್ಳಿ. ಸ್ವಲ್ಪ ಒಳ್ಳೆಯಿಂದ ಫ್ರೈ ಆಗಲಿ. ಒಳ್ಳೆಯಿಂದ ಫ್ರೈ ಆಗಬೇಕು. ಈರುಳ್ಳಿ ಮುಕ್ಕಾಲು ಅಂಶ ಫ್ರೈ ಆಗುವಾಗ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಒಂದು ಮೂರು ಕಾಯಿ ಮೆಣಸು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಅದರೊಟ್ಟಿಗೆ ಒಳ್ಳೆಯಿಂದ ಫ್ರೈ ಆಗಲಿ. ನೋಡಿ, ಈಗ ಫ್ರೈ ಒಳ್ಳೆಯಿಂದ ಆಗಿದೆ. ಸೊ ಈ ಟೈಮಲ್ಲಿ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಟೊಮೆಟೊ ಪೇಸ್ಟ್. ನಾವು ಪೇಸ್ಟ್ ಮಾಡಿದ್ದೆ ಅಲ್ವಾ, ಟೊಮೆಟೊ ಮತ್ತು ಶುಂಠಿ, ಬೆಳ್ಳುಳ್ಳಿ, ಅದನ್ನು ಹಾಕಬೇಕು. ಒಳ್ಳೆಯಿಂದ ಮಿಕ್ಸ್ ಮಾಡಿ, ಹಸಿ ವಾಸನೆ ಹೋಗುವ ತನಕ. ನಾನು 1 ಕೆಜಿ ಮಟನ್ ತೆಗೆದಿದ್ದೇನೆ. ಸೊ ಒಳ್ಳೆ ವಾಶ್ ಮಾಡಿ ನೀರು ಹೋಗಲಿಕ್ಕೆ ಇಟ್ಟಿದ್ದೇನೆ. ಸೊ ಈ ಥರ ಮಸಾಲ ಹಾಕ್ತಾ ಉಂಟು. ಒಳ್ಳೆಯಿಂದ ಎಣ್ಣೆ ಬಿಡಲಿ. ಈ ಟೈಮಲ್ಲಿ ನಾನು ಇದಕ್ಕೆ ಮಟನ್ ಹಾಕ್ತಾ ಇದ್ದೇನೆ. ಮಟನ್ ಹಾಕಿದ ನಂತರ ಒಂದು ಬಾಯ್ಲ್ ಬರಬೇಕು, ಆಮೇಲೆ ಮಸಾಲ ಎಲ್ಲ ಹಾಕಲಿಕ್ಕೆ. ಇದನ್ನು ನಾನು ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ತೇನೆ. ಒಂದು ಎರಡು ಕುದಿ ಬರಲಿ, ಆಮೇಲೆ ನಾನು ಇದಕ್ಕೆ ಮಸಾಲ ಹಾಕ್ತೇನೆ.
ನಾನು ಮಸಾಲ ರೆಡಿ ಮಾಡಿದ್ದೇನೆ. ಸೊ 2 ಚಮಚದಷ್ಟು ಜೀರಿಗೆ ಪೌಡರು, 2 ಚಮಚದಷ್ಟು ಕೊತ್ತಂಬರಿ ಪೌಡರು, ಚಿಕ್ಕ ಚಮಚ ಅಂದರೆ ಮೀಡಿಯಮ್ ಸೈಜ್ ಚಮಚ, 1 ಚಮಚದಷ್ಟು ಗರಂ ಮಸಾಲ ಪೌಡರು, ಎಲ್ಲ ಮನೆಯಲ್ಲಿ ಮಾಡಿದೆ. ರುಚಿಗೆ ಬೇಕಷ್ಟು ಉಪ್ಪು, 2 ಚಮಚದಷ್ಟು ಮೆಣಸಿನ ಹುಡಿ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಳದಿ ಪೌಡರ್. ಆಮೇಲೆ ನಾನು ಮಟನ್ ಮಸಾಲ ಪೌಡರ್ ಹಾಕಿದ್ದೇನೆ. ಯಾಕಂದರೆ ನಾನು ಯಾವತ್ತೂ ಹೊರಗಿದ್ದ ಪೌಡರ್ ತಗೊಂಡು ಬಂದು ಹಾಕೋದಿಲ್ಲ. ನೀವು ಮದುವೆ ಫಂಕ್ಷನ್ ಇದ್ದು ನಾನು ಮಾಡ್ತಾ ಇರೋದು, ಮಸೀದಿಯಲ್ಲಿ ಮಾಡ್ತಾರೆ. ಸೊ ಆ ಥರ ನಾನು ಸಾರು ಮಾಡ್ತಾ ಇದ್ದೇನೆ. ಸೊ ಅವರು ಸಹ ಮಟನ್ ಪೌಡರ್ ಹಾಕ್ತಾರೆ. ಯಾಕಂದ್ರೆ ನಾನು ಈ ರೆಸಿಪಿ ನನ್ನ ಕಸಿನ್ ಸಿಸ್ಟರ್ ಹಸ್ಬೆಂಡ್ ಹತ್ರ ಕೇಳಿ ಮಾಡ್ತಾ ಇರೋದು. ಸೊ ಅವರು ಹೇಳಿದರು ಮಟನ್ ಪೌಡರ್ ಹಾಕಲಿಕ್ಕೆ. ಸೊ ನಾನು ಅದು ಮಟನ್ ಪೌಡರ್ ಇದು ಹಾಕ್ತಾ ಇದ್ದೇನೆ. ಒಂದು ನಿಮಿಷ. ಸೊ ಹಾಗೆ ಅವರು ಮಸೀದಿಯಲ್ಲಿ ಆಗಲಿ ಅಥವಾ ಮದುವೆ ಫಂಕ್ಷನ್ ಅವರಿಗೆ ಮಟನ್ ಪೌಡರ್ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ನಾನು ಸಹ ಹಾಕ್ತಾ ಇದ್ದೇನೆ. ಬಟ್ ನಾನು ಯಾವತ್ತೂ ಹೊರಗಿದ್ದ ರೆಸಿಪಿ, ಹೊರಗಿದ್ದ ಪೌಡರ್ ಹಾಕಲ್ಲ. ನೀವು ನೋಡಿರ್ಬೋದು ನನ್ನ ರೆಸಿಪಿಯಲ್ಲಿ, ಎಲ್ಲ ರೆಸಿಪಿಯಲ್ಲಿ. ಸೊ ಇದು ನಾನು ಮಸೀದಿಯ ಫಂಕ್ಷನಲ್ಲಿ ಅಥವಾ ಮದುವೆ ಫಂಕ್ಷನಲ್ಲಿ ಮಾಡುವ ರೆಸಿಪಿ ತೋರಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಮನೆಯಲ್ಲಿ ಹೊರಗಿದ್ದು ಮಟನ್ ಪೌಡ್ರ್ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಒಂದು ಎರಡು ಬಾಯ್ಲ್ ಬಂದಿದೆ. ಈ ಟೈಮಲ್ಲಿ ನಾನು ಈ ಪೌಡ್ರೆಲ್ಲ ಹಾಕ್ತಾ ಇದ್ದೀನಿ. ಈಗ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಳ್ಳೆಯಿಂದ ಮಿಕ್ಸ್ ಮಾಡಿದ್ದೇನೆ ನಾನು. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು 2 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ. ಯಾಕಂದರೆ ಮಟನ್ ಒಳ್ಳೆ ಬೇಯಬೇಕಲ್ಲ, ಅದಕ್ಕೋಸ್ಕರ. ಒಳ್ಳೆಯಿಂದ ಬೇಯಲಿ. ನಾನು ಕುಕ್ಕರ್ ಡಕ್ಕನ್ ಬಂದ್ ಮಾಡ್ತಾ ಇದ್ದೇನೆ ಬಾಯಿ. ಸೊ ಒಳ್ಳೆಯಿಂದ ಮಿಕ್ಸ್ ಮಾಡಿಕೊಂಡು ಬಂದ್ ಮಾಡ್ತಾ ಇದ್ದೇನೆ. ಒಂದು ನಾಲ್ಕೈದು ಸಿಟ್ಟಿ ಆಗಲಿ, ಒಳ್ಳೆಯಿಂದ ಬೇಯಲಿ. ಈ ತೆಂಗಿನಕಾಯಿ ಸ್ವಲ್ಪ ಹಾಕಿದ್ದೇನೆ. ತೆಂಗಿನಕಾಯಿ ತುಂಬ ಒಳ್ಳೆ ಫ್ರೈ ಮಾಡ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಬೀಜ ಹಾಕಿದ್ದೇನೆ, ಆಮೇಲೆ ಸ್ವಲ್ಪ ಎಳ್ಳು ಹಾಕಿದ್ದೇನೆ. ಸೊ ಇದನ್ನು ಸಣ್ಣಾಗಿ ರುಬ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೇನೆ, ಯಾಕಂದರೆ ನಾವು ಮಸಾಲ ಜಾಸ್ತಿ ಯೂಸ್ ಆಗಲ್ಲ. ನನ್ನ ಚಿಕ್ಕ ಫ್ಯಾಮಿಲಿ. ದೊಡ್ಡ ಫ್ಯಾಮಿಲಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಐದಾರು ಬೀಜ, ಒಂದು ಚಿಕ್ಕ ತೆಂಗಿನಕಾಯಿ ತುಂಡು, ಆಮೇಲೆ ಒಂದು ಸ್ವಲ್ಪ ಒಂದು ಎಳ್ಳು ಹಾಕಿದ್ದೇನೆ. ಬಟ್ ತೆಂಗಿನಕಾಯಿ ಒಳ್ಳೆ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಳಿ. ನಾನು ಒಳ್ಳೆ ಫ್ರೈ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಸಣ್ಣಾಗಿ ರುಬ್ಬಿ ಸ್ವಲ್ಪ ನೀರು ಹಾಕಿ. ನೋಡಿ, ನಮ್ಮ ಮಟನ್ ಕರಿ ರೆಡಿಯಾಗಿದೆ. ತುಂಬ ಒಳ್ಳೆಯಿಂದ ಬೆಂದಿದೆ. ಸೊ ಈ ಟೈಮಲ್ಲಿ ನಾನು ಒಳ್ಳೆಯಿಂದ ಬೆಂದಿದೆ, ಮುಳ್ಳು ಬೇರೆಯಾಗಿದೆ. ಒಂದು ಕೈಯಲ್ಲಿ ಮೊಬೈಲ್ ಇದೆ. ಸ್ಟ್ಯಾಂಡ್ ತಗೊಂಡಿದ್ದೇನೆ, ಬಟ್ ಸ್ಟ್ಯಾಂಡಲ್ಲಿ ಹಾಕಲಿಲ್ಲ ಮೊಬೈಲ್. ಸೊ ಈಗ ನಾನು ಮಸಾಲ ರುಬ್ಬಿದ್ದೇನಲ್ಲ, ಅದು ಹಾಕ್ತಾ ಇದ್ದೇನೆ. ಮಸಾಲ ಹಾಕಿದ್ದೇನೆ. ಮಸಾಲ ಸಣ್ಣವಾಗಿ ರುಬ್ಬಿಕೊಳ್ಳಿ. ಅಂದರೆ ಎಳ್ಳು, ಆಮೇಲೆ ಬೀಜ, ಆಮೇಲೆ ತೆಂಗಿನಕಾಯಿ, ಇದನ್ನು ಮೂರು ಒಟ್ಟು ಮಿಕ್ಸ್ ಮಾಡಿಕೊಂಡು ಸಣ್ಣಾಗಿ ರುಬ್ಕೊಂಡಿದ್ದೇನೆ. ಬಟ್ ಮಸೀದಿಯಲ್ಲಿ ಅಥವಾ ಮದುವೆ ಫಂಕ್ಷನಲ್ಲಿ ಏನು ಮಾಡ್ತಾರೆ ಅಂದರೆ, ತೆಂಗಿನಕಾಯಿ ಬೇರೆಯೇ ಇದು ರುಬ್ಬಿಕೊಳ್ತಾರೆ, ಆಮೇಲೆ ಬೀಜ ಮತ್ತು ಎಳ್ಳು ಬೇರೆಯೇ ರುಬ್ತಾರೆ. ಯಾಕಂದರೆ ತುಂಬ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನನಗೆ ಇದು ಸ್ವಲ್ಪ ಅಲ್ವಾ, ಸೊ ಹಾಗಾಗಿ ನಾನು ಇದು ಹಾಕಿದ್ದೇನೆ. ಒಟ್ಟಿಗೆ ಆಗಿ ರುಬ್ಬಿಕೊಂಡು ಸ್ವಲ್ಪ ನಾನು ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಕುದೀಲಿ. ಈ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕ್ತಾ ಇದ್ದೇನೆ ನಾನು. ಆಮೇಲೆ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ಒಂದು ಮಸಾಲ ಹಾಕಿದ ನಂತರ ಒಂದು 5 ನಿಮಿಷ ಆದರೂ ಕುದಿಬೇಕು. ಆಮೇಲೆ ಗ್ಯಾಸನ್ನು ಆಫ್ ಮಾಡಿ, ಆಮೇಲೆ ಒಂದು ಚಪ್ಪೆದ ನಂತರ ನಾನು ನಿಮಗೆ ತೋರಿಸ್ತೇನೆ. ಒಂದು 10-15 ನಿಮಿಷ ಬಿಟ್ಟು ನೀವು ತಿನ್ನಿರಿ, ತುಂಬ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ.
ನಮ್ಮ ಮುಸ್ಲಿಂ ಸಮುದಾಯ ಅವರು ಮಾಡ್ತಾ ಇರೋದು ನಾನು ರೆಸಿಪಿ ತೋರಿಸ್ತಾ ಇದ್ದೇನೆ. ಅಂದರೆ ಮಟನ್ ಇದ್ದು ಕರಿ ಮಾಡಿ ತೋರಿಸ್ತಾ ಇದ್ದೇನೆ. ಪರೋಟಕ್ಕಾಗಲಿ, ರೊಟ್ಟಿಗೆ, ರೈಸಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಅಂತ ಹೇಳ್ಬೋದು. ನಾನು ಒಂದು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೇನೆ. ಅದು ನೀವು ಬೇರೆ ಬೇರೆ ಪೇಸ್ಟ್ ಮಾಡ್ಕೊಳ್ಬೋದು ತುಂಬ ಇದ್ದರೆ. ನನ್ನ ಹತ್ರ ಸ್ವಲ್ಪ ನಾನು ಮಾಡಿದ್ದು, ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮುಖಾಂತರ ತಿಳಿಸಿ.